ಕಸ್ವಿ ಹಸಿರು ದಿಬ್ಬಣ ಇದರ ಆಶ್ರಯದಲ್ಲಿ ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮ ಬುಧವಾರ ಎಕ್ಕೂರ್ನ ನಡಿಗುತ್ತು ಕಾಂಪೌಂಡ್ನಲ್ಲಿ ನಡೆಯಿತು.
ಕಸ್ವಿ ಹಸಿರು ದಿಬ್ಬಣ ಗಿಡ ಬೆಳೆಸಿ ಹುಟ್ಟುಹಬ್ಬ ಹೊಸ ಪೀಳಿಗೆಯ ಉಸಿರಾಗಲಿ ಎಂಬಂತಹ ರೀತಿಯಲ್ಲಿ ಕಾರ್ಮಿಕರ ದಿನಾಚರಣೆಯನ್ನ ಎಕ್ಕೂರು ಸಮೀಪದ ನಡಿಗುತ್ತು ಕಾಂಪೌಂಡ್ನಲ್ಲಿ ಆಚರಿಸಲಾಯಿತು. ಈ ವಿಶೇಷ ಕಾರ್ಯಕ್ರಮದಲ್ಲಿ ಬಂದಂತಹ ಅತಿಥಿಗಳನ್ನ ಕಸ್ವಿ ಹಸಿರು ದಿಬ್ಬಣ ಗೌರವ ಸಲಹೆಗಾರರಾದ ಶ್ರೀ ಕೇಶವ ರಾಮಕುಂಜ ಅವರು ಸ್ವಾಗತಿಸಿದರು.
ಈ ಸುಂದರ ಕಾರ್ಯಕ್ರಮಕ್ಕೆ ಯಾರನ್ನ ಗೆಸ್ಟ್ ಆಗಿ ಹೇಳೋಣ ಅಂತ ಹೇಳಿದಾಗ ನಮಗೆ ಪ್ರಥಮ ತಲೆಗೆ ಉಳಿದದ್ದು ಶ್ರೀಯುತ ಅರವಿಂದ್ ಬೋಳಾರ್ ಅವರು. ಯಾಕೆಂತ ಹೇಳಿದ್ರೆ ಅವರು ಇದೇ ಪರಿಸರದಲ್ಲಿ ಇದ್ದವರು ಅನ್ನುವಂತ ಒಂದು ಕಾರಣ, ಹಾಗೂ ಈಗಿನ ಚಲನಚಿತ್ರ ಇದರಲ್ಲಿ ಮೇರು ನಟರು, ಅತ್ಯಂತ ಉತ್ತಮ ನಟರಾಗಿ ಎಲ್ಲರ ಮುಖದಲ್ಲಿ ಹಸನ್ಮುಖಿಯನ್ನ ಕೊಟ್ಟಂತಹ ಒಂದು ಉತ್ತಮ ಹಾಸ್ಯ ನಟರು ಹೌದು. ಅವರನ್ನ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ನಿಮ್ಮೆಲ್ಲರ ಪರವಾಗಿ, ಎಕ್ಕೂರಿನ ಜನತೆಯ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಎಕ್ಕೂರು ಪರಿಸರದಲ್ಲಿ ಕಳೆದ ಹಲವು ವರ್ಷಗಳಿಂದ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿರುವ ಪೌರ ಕಾರ್ಮಿಕರಾದ ಶ್ರೀಮತಿ ಯಮುನಾ ಇವರಿಗೆ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಅದೇ ರೀತಿ ಕಳೆದ 46 ವರ್ಷಗಳಲ್ಲಿ ಮನೆ ಮನೆಗೆ ಬೆಳಿಗ್ಗೆ ಪೇಪರ್ ಹಾಕುತ್ತಿರುವ ಹಿರಿಯರಾದ ಶ್ರೀ ತಿಮ್ಮಪ್ಪ ಶೆಟ್ಟಿಯವರನ್ನು ಕೂಡ ಈ ಸಂದರ್ಭ ಅಭಿನಂದಿಸಿ ಗೌರವಿಸಲಾಯಿತು. ಕಾರ್ಯಕ್ರಮವನ್ನು ತುಳು ಚಲನಚಿತ್ರ ನಟ ಅರವಿಂದ್ ಬೋಳಾರ್ ಅವರು ಉದ್ಘಾಟಿಸಿ ಮಾತನಾಡಿದರು. ಇಂತಹ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ತಾನೊಂದು ಉದ್ಘಾಟಕರಾಗಿ ಭಾಗವಹಿಸುವುದು ತನ್ನ ಸೌಭಾಗ್ಯ ಎಂದು ಹೇಳಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.
ನಮ್ಮ ಯಾಪಲ ಎನ್ನೊಳಂಗಿನ ಅಂದಕೇಂಡ ಜನ ಫುಲ್ ಸೇರಿದ ಮಲಮಲ್ಲ ಕಾರ್ಯಕ್ರಮ ನಡಪುಂಡು, ಅವನು ಏತೋ ಕುಂದು ಕೊರತೆ ಉಪ್ಪುಂಡು. ಆಂಡ ಈ ಕಾರ್ಯಕ್ರಮಡು ಕುಂದು ಕೊರತೆ ಇಜ್ಜಿ, ಆಂಡ ಮೋಕ್ಷ ಉಂಡು. ಮೋಕ್ಷ ಎತ್ತಿನ ಕಾರ್ಯಕ್ರಮ ಯಾಕಂದ್ರೆ ಕೇಂಡ ನಿಕ್ಲೆಗ್ ಸನ್ಮಾನ ಮಂತಿ ಪಟ್ಟಿಗೆ ಅಕ್ಲೆ ಪುದರನ್ನತ್ತೆ. ಆಂಡ ಇಂಚಿನ ಅಂದ ಕೇಂಡ ಆ ಸನ್ಮಾನಗೂ ಅಕ್ಲೆಗೆ ಯೋಗ್ಯತೆ ಅರ್ಹತೆ ಉಂಡ ಅಂದು ತೂದು ಸನ್ಮಾನ ಮಲ್ತೊಂದುಲ್ಲೇರು. ಇತ್ತೆ ಆ ಪೊಂಜೋಗು ಒಂಜಿ ಕಾರ್ಮಿಕರನ ದಿನಾಚರಣೆ ತಾನಿ ಅರೆಗೆ ಸನ್ಮಾನ ಆತನಂದು ಬಂಡ ಆ ರೀತಿ ಅರ್ನ ದಿನ ಏತ್ನೇಟ ಉಂಡ ಆತ ದಿನ ನೆನಪು ದೀಪುನಂಚಿನ ಕಾರ್ಯಕ್ರಮ. ಅಂಚಾದ ಬಾರಿ ಪೊರ್ಲುದ ಕಾರ್ಯಕ್ರಮ, ಎಂಕ್ ಬಾರಿ ಖುಷಿ ಆಡ್ದ.
ಕಾರ್ಯಕ್ರಮದಲ್ಲಿ ಮಾತನಾಡಿದ ಪ್ರೊಫೆಸರ್ ಶಿವಕುಮಾರ್ ಅವರು ಕಾರ್ಯಕ್ರಮದ ವಿಚಾರಧಾರೆಗಳನ್ನು ತಮ್ಮದೇ ಆದಂತಹ ವಿಶೇಷ ರೀತಿಯಲ್ಲಿ ಸಭೆಗೆ ವಿವರಿಸಿದರು.
ಔದಾಸೀನ್ಯದಿಂದ ಕಡೆಗಣಿಸುವ ಉದ್ಯೋಗ ಯಾವುದೂ ಇಲ್ಲ. ನಾನು ಕೂಡ ಅತ್ಯಂತ ಬಡ ಕುಟುಂಬದಿಂದ, ನಾನು ರೈತ ಕುಟುಂಬದಿಂದ ಬಂದವನು. ಆದರೆ ಶಿಕ್ಷಣದಿಂದ ಬದಲಾವಣೆ ಸಾಧ್ಯ ಅಂತ ಶ್ರೀ ಪ್ರವೀಣ್ ಚಂದ್ರ ಅವರು ಹೇಳಿದ್ರು. ನಾನು ಡಿಗ್ರಿ, ಮಾಸ್ಟರ್ ಡಿಗ್ರಿ, PhD ಮುಗಿಸಿ ಇಡೀ ದೇಶದಲ್ಲಿ ಪ್ರೊಫೆಸರ್ ಆದ, ಕಡಿಮೆ ಏಜ್ನಲ್ಲಿ ಪ್ರೊಫೆಸರ್ ಆದ ಮೊದಲಿಗ ನಾನು ಇಲ್ಲಿದ್ದೀನಿ. ಇಡೀ ಭಾರತದಲ್ಲಿ, ತಮಾಷೆ ಮಾತಲ್ಲ. ಒಂದು 30 ವರ್ಷ ಕೂಡ ಆಯಿತು. ಆ ವಿಶ್ವೇಶ್ವರನ ಮಾತೇನು ಅಂದರೆ, ಔದಾಸೀನ್ಯದಿಂದ ಕಡೆಗಣಿಸುವ ಉದ್ಯೋಗ ಯಾವುದೂ ಇಲ್ಲ, ಯಾವುದು ಮೇಲಲ್ಲ, ಯಾವುದು ಕೀಳಲ್ಲ. ನಿನ್ನ ಕೆಲಸ ಓಣಿ ಗುಡಿಸೋದೇ ಇರಬಹುದು, ನಿನ್ನ ಕೆಲಸ ಓಣಿ ಗುಡಿಸೋದೇ ಇರಬಹುದು. ನೀನು ಗುಡಿಸಿದ ಓಣಿ ಹೇಗಿರಬೇಕು ಅಂದರೆ ಅದು ಪ್ರಪಂಚದಲ್ಲಿಯೇ ಅಚ್ಚುಕಟ್ಟಾದ ಓಣಿಯಾಗಿರಬೇಕು.
Mangalore ಮಹಾನಗರ ಪಾಲಿಕೆ ಸದಸ್ಯರಾದ ಪ್ರವೀಣ್ ಚಂದ್ರ ಆಳ್ವ, ಕಲ್ಜಿಗ ಚಲನಚಿತ್ರ ನಿರ್ದೇಶಕ ಸುಮನ್ ಸುವರ್ಣ, ಸಿವಿಲ್ ಇಂಜಿನಿಯರ್ ಸಂಪತ್ ಶೆಟ್ಟಿ, ನಿವೃತ್ತ ವಿಜಯ ಬ್ಯಾಂಕ್ ಮ್ಯಾನೇಜರ್ ಶ್ರೀ ಶಶಿಧರ್ ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು. ಸಿವಿಲ್ ಇಂಜಿನಿಯರ್ ಶ್ರೀ ಸಂಪತ್ ಶೆಟ್ಟಿ ಕೊನೆಗೆ ಧನ್ಯವಾದಗೈದರು.
ನಮ್ಮ ನೆಚ್ಚಿನ ಚಲನಚಿತ್ರ ಕಲಾವಿದ ಅರವಿಂದ್ ಬೋಳಾರವರು ಉದ್ಘಾಟನೆಯನ್ನು ಮಾಡಿ ಈಗ ತಾನೇ ಬೇರೆ ಕಾರ್ಯನಿಮಿತ್ತವನ್ನು ಹೋಗಿದ್ದಾರೆ. ಅವರಿಗೆ ನಮ್ಮ ಧನ್ಯವಾದಗಳು.